Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಮಹಾರಾಷ್ಟ್ರ ರಾಜ್ಯದಿಂದ ಘಟಪ್ರಭಾ ನದಿಗೆ ಹೆಚ್ಚು ನೀರು ಬಿಡುತ್ತಾ ಇದ್ದಾರೆ. ಇದರಿಂದ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಔರಾದಿ ಗ್ರಾಮ ಹತ್ತಿರ ಘಟಪ್ರಭಾ ನದಿಗೆ ಟ್ರ್ಯಾಕ್ಟರ್ ನದಿಯಲ್ಲಿ ಉರುಳಿ 12 ಜನರು ಜೀವ ಅಪಾಯದಿಂದ ಪಾರು ಆಗಿದ್ದಾರೆ. ಈಜಿ ದಡ ಸೇರಿದ್ದಾರೆ. ಆದರೆ ಓರ್ವ ಕಣ್ಮರೆ ಆಗಿದ್ದಾನೆ. ಆತನ ಪತ್ತೆಗಾಗಿ ಶೋಧ ನಡೆದಿದೆ. ಜೀವ ಅಪಾಯದಿಂದ 12 ಜನರು ಪಾರಾಗಿದ್ದಾರೆ. ಈ ನೀರು ಅತಿ ವೇಗದಿಂದ ಹರಿದು ಬರುತ್ತಾ ಇದೆ. ಟ್ರ್ಯಾಕ್ಟರ್ ಉರುಳಿದ್ದರಿಂದ ಈ ಒಂದು ಘಟನೆ ಔರಾದಿಯಲ್ಲಿ ಸಂಭವಿಸಿದೆ. TEJ PRABHU NEWS, Auradi.
ए सर, कुठे बी बात नर सर, नरे पाप नरले.